So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ನೆನ್ನೆ ಎಪಿಸೋಡಲ್ಲಿ ಮೇನ್ ಆಗಿ ಗಿಲ್ಲಿ ಮತ್ತು ಕಾವ್ಯ ಆ ಸೀಕ್ರೆಟ್ ಟಾಸ್ಕ್ ಮೇಲೆ ತುಂಬ ಎಲ್ಲ ವಿಷಯಗಳು ಕೂಡ ಇತ್ತು ಅಂತಲೇ ಹೇಳ್ಬೋದು. ನೆನ್ನೆ ಎಪಿಸೋಡ್ ಮೇನ್ ಅದೇ ಟಾಪಿಕ್ ಆಗಿತ್ತು ಕೂಡ. ಆ್ಯಂಡ್ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಈಗ ಆ್ಯಕ್ಚುಲಿ ಕಾವ್ಯ ಅವ್ರಿಗೆ ಅಳಿಸ್ಬೇಕು ಅನ್ನೋದು ಒಂದು ಸೀಕ್ರೆಟ್ ಟಾಸ್ಕ್ ಇತ್ತು ಗಿಲ್ಲಿ ಅವ್ರಿಗೆ, ಓಕೆನಾ? ಅದು ಕೊಟ್ಟಿದ್ರು. ಇಲ್ಲಿ ಗಿಲ್ಲಿಯವ್ರು ಮಾಡಿದಂಥದ್ದು ಸರಿನಾ ತಪ್ಪಾ, ಅದು ಅಕ್ಸೆಪ್ಟ್ ಮಾಡಬಾರ್ದಾಗಿತ್ತಾ, ಇದ್ರ ಬಗ್ಗೆ ತುಂಬ ವಿಷಯಗಳು ನಡೀತಾ ಇದೆ. ಅಕ್ಸೆಪ್ಟ್ ಮಾಡಿದ್ದೇನು ನಂಗೆ ತಪ್ಪು ಅಂತ ಅನಿಸ್ತಿಲ್ಲ. ಆದರೆ ಇಲ್ಲಿ ಒಂದು ವಿಷಯ ಕನ್ಸಿಡರ್ ಮಾಡ್ಬೋದಾಗಿತ್ತು. ನನ್ನ ಪ್ರಕಾರ ಗಿಲ್ಲಿಯವರು ಅಂತ ಬಂದಾಗ ನಮ್ಮೆಲ್ಲರೂ ಕೂಡ ಗೊತ್ತಿರುವ ಹಾಗೆ ತುಂಬ ಕ್ರಿಯೇಟಿವ್ ಇರುವಂಥ ವ್ಯಕ್ತಿ, ತುಂಬ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ, ಒಂದು ವಿಷಯನ ತುಂಬ ಹಲವಾರು ಹಲವಾರು ರೀತಿ ಯೋಚನೆ ಮಾಡುವಂಥ ಕೆಪಾಸಿಟಿ ಇರುವಂಥ ವ್ಯಕ್ತಿ ಅಂತ ಅನಿಸುತ್ತೆ ನನಗೆ. ಇವಾಗ ಸೋಷಿಯಲ್ ಮೀಡಿಯಾದ ನೋಡ್ತಿರ್ಬೇಕಾದ್ರೆ ಒಂದು ಪಾಯಿಂಟ್ ಸಿಕ್ಕಿದ್ದೇನೆಂದರೆ, ಕಣ್ಣೀರು ಹಾಕ್ಸ್ಬೇಕು ಅಂತ ಬಂದಾಗ ಈ ಥರ ನೋವು ಮಾಡಿ ಕಣ್ಣೀರು ಹಾಕ್ಸ್ಬೇಕು ಅಂತ ನಾವೇನಿಲ್ಲ, ಒಂದು ಸ್ಕಿಟ್ ಥರ ಮಾಡಿ, ಒಂದು ಕಣ್ಣೀರು ಹಾಕೋ ಥರ ಒಂದು ಮಾಡಿ, ಸೊ ಆ ಥರ ಆ್ಯಕ್ಟ್ ಮಾಡೋಕ್ಕೆ ಕೇಳಿ ಅದನ್ನು ಕೂಡ ಮಾಡ್ಬೋದಾಗಿತ್ತು. ಅದು ತಲೆಗೆ ಹೊಡಿಬೇಕು ಅಂತೇನಿಲ್ಲ, ತುಂಬ ಜನಕ್ಕೆ ಅದು ತಲೆಗೆ ಬರಲ್ಲ, ಓಕೆನಾ? ನಾವಿಲ್ಲಿ ಕುತ್ಕೊಂಡು ಏನೋ ನೋಡ್ತೀವಿ, ಅದಕ್ಕೋಸ್ಕರ ಹಂಗೆ ಅನಿಸಿದೆ. ಬಟ್ ಅದನ್ನು ಹಿಂದಿ ಬಿಗ್ ಬಾಸ್ ಯಾರೋ ಒಬ್ರು ಮಾಡಿದ್ರಂತೆ, ಆ ರೀತಿ ಮಾಡಿಬಿಟ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಆ ಥರ ಐಡಿಯಾ ಬಂದಿಲ್ಲ ಪಾಪ ಗಿಲ್ಲಿ ಅವ್ರಿಗೆ. It's okay, ಅದು ಅವ್ರು ತಪ್ಪು ಅಂತ ಕೂಡ ಹೇಳೋಕ್ಕಾಗಲ್ಲ. ಬಟ್ ನಿನ್ನೆ ಮಾತಾಡಿದಂಥ ರೀತಿಗಳೇನಿತ್ತು ಅದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಈಗ ಆ್ಯಕ್ಚುಲಿ ನನಗೇನು ಅನಿಸ್ತು ಅಂದರೆ, ಅಲ್ಲಿ ಗಿಲ್ಲಿಯವರು ಬೇರೆಯವ್ರು ಏನೇನು ವರ್ಡ್ಗಳನ್ನ ಯೂಸ್ ಮಾಡಿದ್ರು, ಏನು ಮಾತಾಡ್ತಾಯಿದ್ರು, ಆ ಮಾತುಗಳನ್ನ ತಗೊಂಡು ಕಾವ್ಯರಿಗೆ ಹೇಳಿ ಹೇಳಿ ಹರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು ಕಣ್ಣೀರು ಹಾಕ್ಸೋಕ್ಕೋಸ್ಕರ, ಓಕೆನಾ? ಬಟ್ ನನಗೆ ಅದು ಯಾವುದು ಕೂಡ ತಪ್ಪು ಅಂತ ಅನಿಸ್ತಿಲ್ಲ, ಯಾಕಂದ್ರೆ ಆಲ್ರೆಡಿ ಕೇಳುವಂಥ ಮಾತುಗಳು ಜೊತೆಗೆ ಅದು ಗಿಲ್ಲಿಯವ್ರ ಕಡೆಯಿಂದ ಬಂತು ಅಂದರೆ ನಿಜವಾಗ್ಲೂ ಕಾವ್ಯರಿಗೆ ತುಂಬ ಹರ್ಟ್ ಆಗುತ್ತೆ, ಕಣ್ಣೀರು ಹಾಕ್ತಾರೆ ಅಂತ ಕೂಡ ಗಿಲ್ಲಿಗೆ ಗೊತ್ತಿದೆ. ಇವಾಗ ಇದೇ ಮಾತುಗಳನ್ನ ಬೇರೆ ಯಾವುದೋ ಸ್ಪರ್ಧಿಗಳ ಹೇಳಿದರೆ ಮಾತಾಡಿದರೆ ಕಾವ್ಯ ಕೇರ್ ಕೂಡ ಮಾಡ್ತಿರ್ಲಿಲ್ಲ ಅಥವಾ ಜಗಳ ಮಾಡೋರು, ಓಕೆನಾ? ಅದು ಯಾವುದೇ ಕಾರಣಕ್ಕೂ ಕಣ್ಣೀರಂತೂ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿ ಗಿಲ್ಲಿ ಆಗಿರೋದ್ರಿಂದ ಗಿಲ್ಲಿ ಕಡೆಯಿಂದ ಆ ಮಾತುಗಳು ಬಂದರೆ ನಿಜವಾಗ್ಲೂ ಕಾವ್ಯವ್ರಿಗೆ ಅಕ್ಸೆಪ್ಟ್ ಮಾಡೋಕ್ಕಂತೂ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನಿನ್ನೆ ನೀವು ನೋಡ್ತಿದ್ವಿ. ಆ್ಯಂಡ್ ಇಲ್ಲಿ ಒಂದಂತೂ ಹೇಳ್ತೀನಲ್ಲ, ಅವರಿಬ್ಬರ ಫ್ರೆಂಡ್ಶಿಪ್ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಾಯಿತು ನಿನ್ನೆ. ನೀವು ಅಬ್ಸರ್ವ್ ಮಾಡಿ ಗೈಸ್, ಗಿಲ್ಲಿ ಕೂಡ ಸಿಕ್ಕಾಪಟ್ಟೆ ನೋವನ್ನು ಅನುಭವಿಸ್ತಾಯಿದ್ರು. ಆ್ಯಂಡ್ ಗೊತ್ತಾಗ್ತಿತ್ತು ಅವ್ರ ಫೇಸಲ್ಲೂ ಕೂಡ ಅವ್ರು ನಾರ್ಮಲಾಗಿ ಇರಲೇ ಇಲ್ಲ, ತುಂಬ ಬೇರೆ ಥರನೇ ಅನಿಸ್ತಿದ್ರು. ಜೊತೆಗೆ ಊಟ ಕೂಡ ತಿಂದಿಲ್ಲ. ಇನ್ಫ್ಯಾಕ್ಟ್ ನೆನ್ನೆ ಎಪಿಸೋಡ್ ತುಂಬ ವಿಷಯನ ಆ್ಯಡ್ ಮಾಡ್ಬೋದಾಗಿತ್ತು, ಲೈವೆಲ್ಲ ನೋಡಿದ್ರೆ ಗೊತ್ತಾಗ್ತಿತ್ತು ಅದು ಎಷ್ಟು ಕಷ್ಟ ಆಗ್ತಿತ್ತು ಗಿಲ್ಲಿ ಕೂಡ ಅಂತ, ಓಕೆನಾ? ಈಗ ತುಂಬ ನನಗೆ ಗೊತ್ತಿರೋ ಹಾಗೆ ಗಿಲ್ಲಿ ಅಂತ ಬಂದರೆ ಈ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಇಷ್ಟಪಡೋದು ಅಂದರೆ ಕಾವ್ಯವ್ರನ್ನೇ. ಸೊ ಅದು ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾರಿಗೋಸ್ಕರನೂ ಕೇರ್ ಮಾಡಿರುವಂಥ ವ್ಯಕ್ತಿ, ಯಾರಿಗೂ ಕೂಡ ಏ ಬಿಟ್ಟಾಕ ನಂಗೆ ತಲೆಗೆ ಸೊಡ ಅನ್ನೋ ವ್ಯಕ್ತಿ ಕಾವ್ಯ ಅಂತ ಬಂದರೆ ಯಾವ ಲೆವೆಲ್ಗೆ ಬೇಕಾದ್ರೂ ಹಿಡಿತಾರೆ, ಸಾರಿ ಕೇಳೋಕ್ಕೂ ರೆಡಿ, ತನ್ನ ತಪ್ಪಿನ ಕೂಡ ತಪ್ಪನ್ನ ಒಪ್ಕೊಳ್ಳೋಕ್ಕೂ ರೆಡಿ, ಆ ಥರ ವ್ಯಕ್ತಿ, ಓಕೆನಾ? ಹಿಂಗಿರೋರು ಕಾವ್ಯವ್ರಿಗೋಸ್ಕರ ಈಗ ಕಾವ್ಯವ್ರನ್ನ ಕಣ್ಣೀರು ಹಾಕ್ಸ್ಬೇಕು ಅಂತ ಬಂದಾಗ ಅವರು ಕೂಡ ತುಂಬ ಕಷ್ಟ ಆಗುತ್ತೆ. ಬಟ್ ಇಲ್ಲಿ ಕಾವ್ಯವ್ರಿಗೆ ಯಾರೇ ಬೇರೆಯವ್ರು ಹೇಳಿದ್ರು ಬೇರೆ ಕತೆ, ಬಟ್ ಇಲ್ಲಿ ಗಿಲ್ಲಿ ಹೇಳಿರೋದ್ರಿಂದ, ಗಿಲ್ಲಿ ಕಡೆಯಿಂದ ಆ ಮಾತುಗಳು ಬರ್ತಿರೋದ್ರಿಂದ ಅದನ್ನು ತಗೊಳಕ್ಕೆ ತುಂಬ ಕಷ್ಟ ಆಗ್ತಿತ್ತು. ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು ಗಿಲ್ಲಿ ಸುತ್ತನೇ ಸುತ್ತೋರು, ಯಾಕಂದರೆ ಗಿಲ್ಲಿ ಇನ್ನೂ ಏನು ಹೇಳ್ಬೋದು ಇನ್ನೂ ಏನು ಹೇಳ್ಬೋದು ಅನ್ನೋ ರೀತಿನೇ. ಅಂದರೆ ಯಾ ಇದೆಲ್ಲ ಮನಸ್ಸಲ್ಲಿ ಇತ್ತಾಗಿದ್ರೆ ಅವ್ರಿಗೆ ಹದಿನಾರು ಕತೆಗಳು ತಲೆಯಲ್ಲಿ ಓಡ್ತಾ ಇರುತ್ತೆ. ಇಷ್ಟು ದಿನ ನೋಡಿರೋ ಗಿಲ್ಲಿಗೂ ಇವಾಗಿರೋ ಗಿಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ಅದು ಆಪೋಸಿಟ್, ಡೆಡ್ ಆಪೋಸಿಟ್. ಗಿಲ್ಲಿ ಆ ಥರ ಅಲ್ವೇ ಅಲ್ಲ, ಆ ಕ್ಯಾರೆಕ್ಟರ್ ಏನು ಅಂತ ಗೊತ್ತಿದೆ ಗಿಲ್ಲಿ ಕಾವ್ಯರ್ಗೂ ಕೂಡ. ಗಿಲ್ಲಿ ಯಾವ ಥರ ಯಾವ ಥರ ಆಟ ಆಡ್ತಾನೆ, ಏನು ಕತೆ ಎಲ್ಲ ಕೂಡ ಗೊತ್ತಿದೆ. ಆದರೂ ಕೂಡ ಈ ಥರ ಬಿಹೇವಿಯರ್ ಯಾಕೆ ಸತ್ಯ ಅಂತ ಅನಿಸ್ತಿದೆ ಅಂದರೆ ಈ ನಾಮಿನೇಷನ್ ಪ್ರಕ್ರಿಯೆ ಐತಲ್ಲ, ಸೊ ಅದು ಹರ್ಟ್ ಆಗಿರ್ಬೋದು, ಅದರಿಂದನೇ ರಿಯಾಕ್ಟ್ ಕೂಡ ಮಾಡ್ತಿರ್ಬೋದು, ಸೊ ಆ ವಿಷಯ ಇಟ್ಕೊಂಡೇ ಮಾತಾಡ್ತಿರ್ಬೋದು ಅನ್ನೋದು ಕೂಡ ತಲೆಗೆ ಬಂದ್ಬಿಡುತ್ತೆ. ಸೊ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಗುರು ಏನು ಗುರು ನಮ್ಮ ನಮ್ಮ ವಿಲನ್ ಏನಿದ್ದಾರೆ ಯಾವ ಥರ ಸಿಚುವೇಶನ್ ತಂದು ಇಟ್ಬಿಟ್ರು ಅಂತ ಅನಿಸ್ತು. ಸೀರಿಯಸ್ಲಿ ಸ್ವಲ್ಪ ಬೇಜಾರು ಕೂಡ ಆಯ್ತಿತ್ತು. ಆಮೇಲೆ ಗಿಲ್ಲಿ ಕೂಡ ಸಿಕ್ಕಾಪಟ್ಟೆ ಮಾತುಗಳನ್ನ ಆಡಿದ್ರು. ಬಟ್ ನನಗೆ ಒಂದು ಒಂದು ಒಂದೇ ವಿಷಯ ಬೇಜಾರಾಗಿದ್ದೇನೆಂದರೆ ಊಟದ ವಿಷಯದಲ್ಲಿ ಬೇಕಾಗಿಲ್ಲ ಅಂತ ಅನಿಸ್ತು. ಯಾಕಂದರೆ ನಿಮಗೆ ಗೊತ್ತಿದೆ, ಊಟದ ಯಾವುದೇ ವಿಷಯ ನಾವು ಏನೇ ಮಾಡ್ಬೋದು, ಊಟದ ವಿಷಯ ಮಾಡಬಾರ್ದು. ಆ್ಯಂಡ್ ಜೊತೆಗೆ ಅಲ್ಲಿ ತಿನ್ನೋಕ್ಕೋಸ್ಕರ ಹಾಕ್ಸ್ಕೊಳ್ಳೋಕ್ಕೋಸ್ಕರ ಹೋಗ್ತಾರೆ, ಗಿಲ್ಲಿ ಮಾತಾಡಿದಾಗ ಹೋಗ್ಬಿಡ್ತಾರೆ, ಕೈ ತೊಳ್ಕೊಂಡು ಹೋಗ್ತಾರೆ. ಸೊ ಅದನ್ನು ನೋಡಿದಾಗ ಸ್ವಲ್ಪ ಬೇಜಾರಾಯ್ತು ನನಗೆ, ಗಿಲ್ಲಿ ಮಾಡಿದ ತಪ್ಪು ಅಂತ ಅನಿಸ್ತು. ಅದೊಂದು ಬಿಟ್ಟು ನನಗೆ ಇನ್ಯಾವುದೂ ಕೂಡ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯ್ತು ಹಾಗೆ ಅಂತ ಅನಿಸಲ್ಲ. ಯಾಕಂದರೆ ಬೇರೆಯವ್ರು ಹೇಳಿದ್ದಂಥ ಮಾತುಗಳು ಅದೇ ಮಾತುಗಳು ಇಟ್ಕೊಂಡು ಟಾಂಟ್ ಕೊಡೋ ರೀತಿ ಅಥವಾ ಅವ್ರನ್ನ ಕಣ್ಣೀರು ಹಾಕ್ಸೋ ರೀತಿ ಮಾಡೋಕ್ಕೆ ಟ್ರೈ ಮಾಡಿದ್ದು ಅದೆಲ್ಲ ಓಕೆ. ಬಟ್ ಊಟದ ವಿಷಯದ ಏನಿದೆ ಅದು not okay ಅಂತ ಅನಿಸ್ತು. ಈ ಜೊತೆಗೆ ಪ್ರತಿ ಸಲ ಗಿಲ್ಲಿಯವರು ಗೊತ್ತಿಲ್ಲ ಕಣ್ಣೀರು ಹಾಕ್ತಿದಾರ ಕಾವ್ಯರು ಇಲ್ವಾ ಏನು ಕತೆ ಒಂದು ಐಡಿಯಾ ಇಲ್ಲ, ಓಕೆನಾ. ಬಟ್ ತಿಳ್ಕೊಬೇಕಲ್ಲ ವಿಷಯ ಯಾವ ಥರ ಏನು ಕತೆ ಅಂತ. ಸೊ ಅದಕ್ಕೆ ಓ ಕಣ್ಣೀರು ಹಾಕ್ಬಿಟ್ಟ ನೀನು, ಓ ಕಣ್ಣೀರು ಹಾಕಿದ್ಯೇನೋ ಆ ರೀತಿ ಕೇಳ್ತಾ ಇರ್ತಾರೆ. ಆ್ಯಂಡ್ ಬೇರೆಯವ್ರ ಹತ್ರ ಸ್ವಲ್ಪ ಸ್ವಲ್ಪ ಕ್ಲೂಗಳನ್ನ ತಗೋತಿದ್ರು, ಅಂದರೆ ಕಣ್ಣೀರು ಹಾಕಿರ್ಬೋದೇನೋ ಹತ್ತಿರ್ಬೋದು ಅಂತ. ಬಟ್ ಅದು ಕ್ಲಾರಿಟಿ ಸಿಗ್ತಾ ಇರಲಿಲ್ಲ ಅವ್ರಿಗೆ. ಬಟ್ ಏನಪ್ಪ ಅಂದರೆ ಸ್ಪಂದನ ಜೊತೆ ಹತ್ತಿರ್ತಾರೆ, ಅದಕ್ಕೆ ಕ್ಲಾರಿಟಿ ಸಿಕ್ಬಿಟ್ಟಿದ್ರೆ ಗಿಲ್ಲಿಯವ್ರು ನೆಕ್ಸ್ಟ್ ಏನೂ ಮಾಡ್ತಾನೆ ಇರಲಿಲ್ಲ, ಓಕೆನಾ. ಬಟ್ ಗೊತ್ತಿಲ್ಲ ಅಲ್ಲ, ಸೊ ಇನ್ನೂ ಸ್ವಲ್ಪ ಹರ್ಟ್ ಮಾಡೋಕ್ಕೆ ಟಾಂಟ್ ಕೊಡೋದಕ್ಕೆ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತಾರೆ, ಕಣ್ಣೀರು ಹಾಕ್ಸ್ಬೇಕು ಅಂದ್ಬಿಟ್ಟು. ಅದು ಜಾಸ್ತಿನೇ ಆಗ್ತಾಯಿತ್ತು, ತುಂಬ ಹರ್ಟ್ ಕೂಡ ಆಗ್ತಿತ್ತು. ಅದರಲ್ಲೂ ಕೂಡ ಕಾವ್ಯರಿಗೆ ಒಂದು ಟೈಮಿಗೆ ಗೊತ್ತಾಗುತ್ತೆ, ಓಕೆ ಇಲ್ಲಿ ಏನೋ ಸೀಕ್ರೆಟ್ ಟಾಸ್ಕ್ ಇರ್ಬೋದು ಅಂತ. ಧನುಷ್ ಅವ್ರ ಜೊತೆ ಕೂಡ ಮಾತಾಡ್ತಾರೆ. ಆ್ಯಕ್ಚುಲಿ ನಿಜ ಹೇಳ್ಬೇಕಾದ್ರೆ ಕಾವ್ಯರು ತುಂಬ ಚೆನ್ನಾಗಿ ಗೆಸ್ ಕೂಡ ಮಾಡ್ತಾರೆ, ಅನಲೈಸ್ ಕೂಡ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಐಡೆಂಟಿಫೈ ಮಾಡಿದ್ರು ಅದನ್ನು, ಓಕೆನಾ. ಅದಾದಮೇಲೆ ಧನುಷ್ ಅವ್ರ ಜೊತೆ ಮಾತಾಡಿದ್ಮೇಲೆ ಸುರಜಿತ್ ಕೂಡ ಮಾತಾಡ್ತಾರೆ, ಎಲ್ಲ ತಿಳ್ಕೊಂಡು, ಓಕೆನಾ. ಅಂದರೆ ಸೀಕ್ರೆಟ್ ಟಾಸ್ಕ್ ಇರ್ಬೋದು, ಯಾವ ರೀತಿ ಆಯಿತು, ಲೇಟಾಗಿ ಬಂದರು, ಆ್ಯಂಡ್ ಅವ್ನು ಈ ಥರ ಇರಲ್ಲ, ಈ ಥರ ಇದ್ದಾನೆ ಅಂದರೆ ಪಕ್ಕ ಇದೇ ರೀತಿ ಇರ್ಬೋದು ಅಂತ ಕೂಡ ಎಲ್ಲ ಅನ್ಕೋತಾರೆ. ಅದಾದಮೇಲೆ ಹಂಗೆ ಅನ್ಕೋತಿರ್ಬೇಕಾದ್ರೆ ಅಷ್ಟೆಲ್ಲ ನೋವಿಲ್ಲಿದ್ದಂಥ ಕಾವ್ಯ ಆ ಸ್ಮೈಲ್ನ ನೀವು ನೋಡ್ಬೋದು, ಖುಷಿ ಪಡ್ತಾ ಇರ್ತಾರೆ, ಓ ಬಿಡು ಹಂಗಾರೆ ಸೀಕ್ರೆಟ್ ಟಾಸ್ಕ್ ಏನೋ ಅನ್ನೋ ರೀತಿ, ಓಕೆನಾ. ಅದಾದಮೇಲೆ ತಿರ್ಗಾ ಗಿಲ್ಲಿಯವ್ರನ್ನ ಕರೆದ್ಬಿಟ್ಟು ಮಾತಾಡ್ತಿರ್ಬೇಕಾದ್ರೆ ರಿಯಾಕ್ಷನ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ, ಮುಖದಲ್ಲಿ ಯಾವ ಥರ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತೆ ಏನು ಕತೆ ಅಂತ, ಓಕೆನಾ. ಬಟ್ ಗಿಲ್ಲಿ ಅವರು ಸಖತ್ತಾಗಿ ಇಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಂಡು ಅಂತ ಹೇಳ್ಬೋದು. ತುಂಬ ಜನ ಹೇಳ್ತಿದ್ರು ಗಿಲ್ಲಿ ಸೀರಿಯಸ್ ಆಗಿಲ್ಲ, ಹಾಗೆ ಟಾಸ್ಕ್ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ, ಓಕೆನಾ. ಈ ವಾರ ನಿಜವಾಗ್ಲೂ ಇಬ್ಬರೂ ಕೂಡ ತುಂಬ ಒಳ್ಳೆ ರೀತಿ ಹೋಗ್ತದೆ ಅಂತಲೇ ಹೇಳ್ಬೋದು. ಈ ವಾರ ಕಾವ್ಯಂಗ್ ಆಗ್ಬೋದು, ಗಿಲ್ಲಿಗೆ ಆಗ್ಬೋದು. ಅದ್ರೂ ಕೂಡ ಗಿಲ್ಲಿ ಅವರು ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಒಳ್ಳೆ ರೀತಿ ಮಾಡಿದಂಥ ರೀತಿ ನೋಡಿದಾಗ ಖುಷಿ ಆಯಿತು. ಆ್ಯಂಡ್ ಸಕ್ಸಸ್ಫುಲ್ ಕೂಡ ಆಗ್ತಾರೆ, ಕಣ್ಣೀರು ಕೂಡ ಹಾಕ್ತಾರೆ. ಬಟ್ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಇನ್ನೂ ಅದನ್ನು ಅಕ್ಸೆಪ್ಟ್ ಮಾಡ್ದಂತೆ ಒಳ್ಳೆ ನಾಟಕ ಮಾಡಿಕೊಂಡು ಕಣ್ಣೀರು ಹಾಕ್ಸೇ ಬಿಡ್ತಾರೆ. ಅಂದರೆ ಮಾತಾಡಿದ ಮಾತುಗಳು ಯಾರು ಕಾವೇರಿಗೆ ತುಂಬ ಹರ್ಟ್ ಆಗ್ತಿದ್ರು, ಏನೋ ಹರ್ಟ್ ಆಗಿರೋ ರೀತಿ ಬಿಹೇವ್ ಮಾಡ್ತಾಯಿದ್ರು. ಬಟ್ ಯಾವಾಗ ಸ್ಪಂದನ ಜೊತೆ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಮಾತಾಡ್ತಾರಲ್ಲ, ಅಲ್ಲಿ ತುಂಬ ಗೊತ್ತಾಗ್ತದೆ ತುಂಬ ಹರ್ಟ್ ಆಗಿಬಿಟ್ಟಿದೆ ಅಂತ. ಆ್ಯಂಡ್ ಇಲ್ಲಿ ತುಂಬ ವಿಷಯಗಳು ಕ್ಲಾರಿಟಿ ಕೂಡ ಸಿಗುತ್ತೆ. ಏನಪ್ಪ ಅಂದರೆ ನಾಮಿನೇಷನ್ ವಿಷಯ ಏನು, ಯಾಕೆ ನಾಮಿನೇಟ್ ಮಾಡಿದ್ರು, ಜೊತೆಗೆ ಗಿಲ್ಲಿ ಜೊತೆ ಮಾತಾಡ್ತಿರ್ಬೇಕಾದ್ರು ಕೂಡ ಅಷ್ಟೇ. ಇಲ್ಲಿ ಒಂದು ವಿಷಯ ಹೇಳಿ ಹೇಳ್ತೀನಿ ಗೈಸ್, ಕಾವ್ಯವರು ಆ್ಯಕ್ಚುಲಿ ಗಿಲ್ಲಿ ವಿಷಯದಲ್ಲಿ ಎಷ್ಟು ಆನೆಸ್ಟ್ ಆಗಿದ್ದಾರೆ ಅಂತ ಅಲ್ಲೇ ಗೊತ್ತಾಗುತ್ತೆ. ಗಿಲ್ಲಿಗೆ ಏನು ಹೇಳಿರ್ತಾರೋ ಅದನ್ನೇ ಇಟ್ಕೊಂಡೇ ಮಾತಾಡ್ತಾರೆ. ಜೊತೆಗೆ ಎಷ್ಟೋ ಜನ ನಾಮಿನೇಷನ್ ವಿಷಯದಲ್ಲಿ ಕೂಡ ತುಂಬ ಬ್ಯಾಡಾಗಿ ಟ್ರೀಟ್ ಮಾಡ್ತೀರಾ ಕಾವ್ಯರನ್ನ, ಓಕೆನಾ. ಬಟ್ ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿಗೆ ಏನು ಹೇಳಿರ್ತಾರೋ ಮತ್ತು ಯಾವ ಉದ್ದೇಶನಾಗಿತ್ತು ಅನ್ನೋದನ್ನೇ ನೋಡಲ್ಲ ಎಷ್ಟೋ ಜನ. ಇವಾಗ ಆ್ಯಕ್ಚುಲಿ ಇದನ್ನು ಸರಿ ಮಾಡ್ಕೊಂಡ್ರೆ ನಿಜವಾಗ್ಲೂ ಬೆಸ್ಟ್ ಆಗೋದೇ ಗಿಲ್ಲಿಗೆ. ಬಟ್ ನೋಡೋ ಜನಕ್ಕೆ ಗಿಲ್ಲಿಯವ್ರನ್ನ ತಪ್ಪಾಗಿ ಏರುವಾರು ಪೋರ್ಟ್ರೇಟ್ ಮಾಡ್ತಿದ್ದಾರೆ ಅನ್ನೋ ರೀತಿ ಬಂದ್ಬಿಡುತ್ತೆ. ಬಟ್ ಆ ರೀತಿ ನೋಡೋಕೆ ಹೋಗ್ಬೇಡಿ. ನಮ್ಮ ಫ್ರೆಂಡ್ ಅಂತ ಬಂದಾಗ, ನಮ್ಮ ನಮ್ಮ ಜೊತೆ ಇರುವಂಥ ವ್ಯಕ್ತಿಗಳಂತ ಬಂದಾಗ ನಾವು ಅವ್ರನ್ನ ಕರೆಕ್ಟ್ ಮಾಡಬೇಕು. ಅದೇ ನಾವು ಮಾಡಬೇಕು ಅಂತ ಮೊದಲೇ ಕೆಲಸ, ಅದೇ ಒಳ್ಳೆ ಕೆಲಸ ಕೂಡ. ಅದನ್ನು ಮಾಡ್ತಿದ್ದಾರೆ ಅಂದಾಗ ಒಂದು ಫ್ರೆಂಡಾಗಿ ಅದನ್ನು ಅಪ್ರಿಷಿಯೇಟ್ ಮಾಡಿ ಅದನ್ನು ಅರ್ಥ ಮಾಡ್ಕೊಳ್ಳಿ ಕೂಡ, ಓಕೆನಾ? ಯಾಕೆ ಗಿಲ್ಲಿ ಇಷ್ಟೆಲ್ಲ ಆದರೂ ಕೂಡ ಕಾವ್ಯ ಕಾವ್ಯ ಅಂತಾರೆ ಅಂದರೆ ಇದೇ ಕಾರಣಕ್ಕೆ. ಯಾಕಂದರೆ ಆ ಹುಡುಗಿ ನನ್ನ ಒಳ್ಳೇದಕ್ಕೆ ಹೇಳ್ತಾಳೆ ಅನ್ನೋದು ಗಿಲ್ಲಿಗೆ ಗೊತ್ತು, ಬಟ್ ನಿಮಗೆ ಗೊತ್ತಾಗ್ತಿಲ್ಲ, ಅದೇ ಪ್ರಾಬ್ಲಮ್ ಆಗ್ತಿರೋಂಥದ್ದು. ಇರಲಿ, ಇದೆಲ್ಲ ಆದಮೇಲೆ ಅದೆಲ್ಲ ಸ್ವಲ್ಪ ಆಗುತ್ತೆ, ಕಣ್ಣೀರು ಹಾಕ್ಬಿಡ್ತಾರೆ. ಬಟ್ ಆ ನೋವು ಕಣ್ಣಲ್ಲಿ ಫುಲ್ಲು ಸ್ವಲ್ಪ ಸ್ವಲ್ಪ ರೆಡ್ಡೆಲ್ಲ ಆಗ್ತಿತ್ತಲ್ಲ, ಅಲ್ಲೇ ಗೊತ್ತಾಗುತ್ತೆ ಎಷ್ಟು ನೋವು ಆಗ್ತಿತ್ತು ಏನು ಕತೆ ಅಂತ. ಅಕ್ಸೆಪ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ನಮ್ಮ ಗಿಲ್ಲಿ ಅವರಂತೂ ಸಕ್ಸಸ್ಫುಲಿ ಈ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದಾರೆ. ಇದಾದಮೇಲೆ ನೆಕ್ಸ್ಟ್ ಇದ್ದಿದ್ದಂಥದ್ದು ಸೀಕ್ರೆಟ್ ಟಾಸ್ಕು. ಅಲ್ಲಿ ಒಂದು ಕಿಚನ್ ಚಪ್ಪಳ ಕೊಟ್ಟಿರ್ತಾರೆ, ಅದರಲ್ಲಿ ಒಂದು ಮೂರನ್ನ ತೊಗೊಂಡೋಗಿ ಸ್ಟೋರ್ ರೂಮ್ಗೆ ಇಡಬೇಕಾಗುತ್ತೆ, ಕದಿಬೇಕಾಗುತ್ತೆ, ಯಾರಿಗೂ ಗೊತ್ತಾಗಬಾರ್ದು. ಇದು ಮೇನ್ ಇದ್ದಂಥದ್ದು, ಓಕೆನಾ? ಸೊ ಇವಾಗ ಆ ಕೆಲಸಕ್ಕೂ ಕೂಡ ಕೈ ಹಾಕ್ತಾರೆ. ಆ್ಯಂಡ್ ಅಶ್ವಿನಿ ಕೂಡ ಕೂಡ ಇರ್ತಾರೆ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡವ್ರ ಪಾತ್ರ ಸ್ವಲ್ಪ ಕಡಿಮೆನೇ ಇತ್ತು ಈ ಟಾಸ್ಕ್ ಅಂತಲೇ ಹೇಳ್ಬೋದು. ಬಟ್ ಗಿಲ್ಲಿ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು. ಅದು ತೊಗೊಂಡೋಗಿ ಎಲ್ಲ ಇಡುವಂಥದ್ದಾಗ್ಬೋದು, ಕಾವ್ಯನ ರೇಗಿಸಿ ಕಣ್ಣೀರು ಹಾಕ್ಸಿದ್ದಾಗ್ಬೋದು, ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಇದಾದಮೇಲೆ ಆಗುವಂಥ ಕತೆಗಳಿದೆಯಲ್ಲ, ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಅದೆಲ್ಲ ಆಗುತ್ತೆ, ಅದೆಲ್ಲ ತೊಗೊಂಡೋಗಿ ಇಡ್ತಾರೆ. ಅದಾದಮೇಲೆ ಕಾ ಸ್ಪಂದನ ಮತ್ತು ಅಶ್ವಿನಿ ಗೌಡವ್ರು ಮಾತಾಡ್ಬೇಕಾದ್ರೆ ಸ್ಪಂದನ ಫಸ್ಟ್ ನೋಡ್ತಾರೆ, ಅಲ್ಲಿಂದ ಶುರುವಾಗುತ್ತೆ ಕತೆ. ಇಲ್ಲಿ ಆ್ಯಕ್ಚುಲಿ ತುಂಬ ಈಸಿ ಆಗಿಬಿಡ್ತು ಅಂತ ಅನ್ಸುತ್ತೆ. ಆಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ರಜತ್ ಅಂತೂ ತುಂಬ ಚೆನ್ನಾಗಿ ಗೆಸ್ ಮಾಡ್ತಿದ್ದಾರೆ ಈ ಬಿಗ್ ಬಾಸ್ ಮೇಲೆ ಯಾವ ಥರ ಆಗ್ತದೆ ಏನು ಕತೆ ಅಂತ. ಆ್ಯಂಡ್ ಅವ್ರು ಏನು ಅನ್ಕೋತಿದ್ದಾರೆ ಅಂದರೆ ಏನು ಆಗ್ತದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಅದನ್ನ ಹೇಳೋದು ಬೇಡ ಅನ್ನೋ ರೀತಿ ಮಾತಾಡ್ತಾರೆ ಅಷ್ಟೇ. ಬಟ್ ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಸೀಕ್ರೆಟ್ ಟಾಸ್ಕ್ ಇದೆ ಅನ್ನೋದು ಕನ್ಫರ್ಮ್ ಆಗಿಬಿಡುತ್ತೆ. ಬಟ್ ಇಲ್ಲಿ ನಮ್ಮ ಇವರು ಗಿಲ್ಲಿಯವರು ಆ ಫೋಟೋನ ರಕ್ಷಿತ್ ಅವ್ರನ್ನ ಯಾಕೆ ಇಟ್ಟಿದ್ದಾರೆ ಅಂದರೆ ಮೇ ಬಿ ಅವಳು ಈ ಥರ ಕೆಲಸ ಮಾಡಿರ್ಬೋದು, ಆಟ ಆಡ್ಸೋಕ್ಕೋಸ್ಕರ ಅಂತ ಮಾಡಿರ್ಬೋದು. ಬಟ್ ಅವ್ರು ಒಂದು ಪಾಯಿಂಟ್ ಮಿಸ್ ಮಾಡಿಬಿಟ್ಟಿದ್ದಾರೆ. ಅವಳಿಗೆ ಚಿಕ್ಕ ಹುಡುಗಿ, ಅಂದರೆ ಹೈಟ್ ಜಾಸ್ತಿ ಇಲ್ಲ, ಸೊ ಎಟ್ಕಲ್ಲ ಅನ್ನೋದನ್ನ ಮರ್ತ್ಬಿಟ್ರು ಅಂತ ಅನ್ಸುತ್ತೆ. ಅದೊಂದು ಬಿಟ್ಟರೆ ಎಲ್ಲ ಕ್ಲಿಯರ್ ಆಯಿತು. ಅದನ್ನು ಫೋಟೋ ಕಡೆ ಎಲ್ಲ ಬೇರೆ ಥರ ಚೇಂಜ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು ನನಗೆ. ಬಟ್ ಇರಲಿ, ಅದೇನು ದೊಡ್ಡ ಪ್ರಾಬ್ಲಮ್ ಏನಲ್ಲ. ಬಟ್ ಏನಪ್ಪ ಅಂದರೆ ಅದು ಚೆನ್ನಾಗಿತ್ತು, ರಕ್ಷಿತ್ ಅವ್ರ ರಿಯಾಕ್ಷನ್ಗಳು ಅದಂತೂ ಮಸ್ತ್ ಅಂತಲೇ ಹೇಳ್ಬೋದು. ಬಟ್ ಎಲ್ಲರೂ ಕೂಡ ಸಖತ್ತಾಗಿ ಗೆಸ್ ಮಾಡಿದ್ರು, ಗಿಲ್ಲಿನೇ ಅಂತ ಆಲ್ಮೋಸ್ಟ್ ಕನ್ಫರ್ಮ್ ಆಯಿತು. ಅದು ಕೂಡ ರಜತ್ ಇದಾರಲ್ಲ, ಅವರಂತೂ ಪಕ್ಕ ಇವನೇ ಮಾಡಿರೋದು ಅಂತ ಕನ್ಫರ್ಮ್ ಮಾಡ್ಕೋತಾರೆ. ಅದರಲ್ಲೂ ಕೂಡ ಹೋಗಿ ಆಣೆ ಮಾಡಿಸಿದಾಗ ಗಿಲ್ಲಿ ಫುಲ್ ತಗ್ಲಾಕೊಟ್ರು. ನಾನು ಆಣೆನೇ ಮಾಡಿಲ್ಲ ಅಂದ್ಬಿಟ್ಟು ತಿರ್ಗಾ ನನ್ನ ಮೇಲೆ ಆಣೆ ನಾನು ಇದು ಮಾಡಿಲ್ಲ ಅನ್ನೋ ರೀತಿ ಹೇಳ್ತಾರೆ. ಸೊ ಅಲ್ಲೇ ತಗ್ಲಾಕೊಂಡ್ರು ಅಂತ ಅನಿಸ್ತು. ಬಟ್ ಎಲ್ಲರೂ ಕೂಡ ಗೊತ್ತಾಗಿದೆ. ಬಟ್ ಏನಂದರೆ ವಿಷಯ ಅಲ್ಲಿ ಅದನ್ನು ಹೇಳಬಾರ್ದು ಅನ್ನೋದೇ ಇರುವಂಥದ್ದಲ್ವಾ. ಸಿಗರೇಟ್ ಟಾಸ್ಕ್ ಅಂತ ಬಂದಾಗ ಅವ್ರು ಒಪ್ಕೊಳ್ಳೋಕ್ಕಾಗತ್ತಾ? ಒಪ್ಕೊಳ್ಳೋಕ್ಕಾಗಲ್ಲ. ಅದನ್ನು ಸ್ವಲ್ಪ ಜನ ಅರ್ಥ ಮಾಡ್ಕೊಂಡು ಇನ್ನೂ ಸ್ವಲ್ಪ ಜನ ಅದನ್ನು ಅರ್ಥ ಮಾಡ್ಕೊಂಡಂಗೆ ಸ್ವಲ್ಪ ದಡ್ರಂಗೆ ಆಡ್ತಿರೋ ಅಂತ ಅನಿಸ್ತು. ಅದರಲ್ಲೂ ಕೂಡ ಚೈತ್ರಕ್ಕ ಕೆಲವು ವಿಷಯಗಳು ತುಂಬ ತಪ್ಪು ಮಾಡ್ರು ಅಂತ ಅನಿಸ್ತು ನನಗೆ. ಅದು ಅವಶ್ಯಕತೆ ಇರಲಿಲ್ಲ ನನ್ನ ಪ್ರಕಾರ. ನಿಮ್ಗೆ ಅನ್ಸುತ್ತೆ ಗೈಸ್ ಅದ್ರ ಬಗ್ಗೆ? ಇವಾಗ ಕೆಲವೊಂದು ಕಡೆ ಅದನ್ನು ಏನು ಪ್ರೂವ್ ಮಾಡೋಕೆ ಹೊರಟ್ರು ಅಂತ ನನಗೆ ಅರ್ಥ ಆಗ್ತಿಲ್ಲ, ಅಥವಾ ಬೇರೆ ಥರ ಥಿಂಕ್ ಮಾಡ್ಬಿಟ್ಟು ಆ ಥರ ಮಾಡ್ತಾರೋ ಗೊತ್ತಿಲ್ಲ. ಅದೊಂದು ಸೀಕ್ರೆಟ್ ಟಾಸ್ಕ್ ಅಂತ ಗೊತ್ತಾದ ಮೇಲೆ ಅಥವಾ ಒಂದು ಅನುಮಾನ ಬಂದಾಗ ಅದು ಬಿಟ್ಬಿಡ್ಬೇಕು. ಅದನ್ನು ಪ್ರೂವ್ ಮಾಡಿ ಅವ್ರ ಪರ್ಸ್ಪೆಕ್ಟಿವ್ ಅಂದರೆ ಏನೋ ಒಂದು ಇರುತ್ತೆ, ಅದನ್ನು ನಾವು ಹೊಡಿಬೋದು ಅನ್ನೋ ರೀತಿ ಅವ್ರು ಥಿಂಕ್ ಮಾಡ್ತಿದ್ದಾರೆ. ಆ ರೀತಿ ನೋಡಿದಾಗ ಓಕೆ ಅಂತ ಅನ್ಸುತ್ತೆ. ಬಟ್ ನೋಡೋರಿಗೆ ಇದು ಯಾಕೆ ಈ ಥರ ಮಾಡ್ತಿದ್ದಾರೆ, ಇಲ್ಲಿ ಬೇರೆ ಕತೆ ಇದೆ ಅನ್ನೋದು ನಮ್ಗನ್ಸಿತ್ತು. ಬಟ್ it's okay, ಚೈತ್ರಕ್ಕೆ ಯೋಚನೆ ಮಾಡಿದ್ರು ಕೂಡ ಒಂದು ಅರ್ಥ ಇದೆ. ಯಾಕಂದರೆ ನಮಗೇನೋ ಒಂದು ಸಿಗ್ತಿರುತ್ತೆ, ಅದನ್ನು ತಡಿಬೇಕು ಅಂದ್ಬಿಟ್ಟು ಇವರೆಲ್ಲ ಮಾಡ್ತಿರ್ಬೋದು, ಈ ಥರ ಯೋಚನೆ ಮಾಡಿದ್ರು, ಅದಕ್ಕೆ ಅಷ್ಟೊಂದು ರಿಯಾಕ್ಷನ್ ಕೂಡ ಬರುತ್ತೆ. ಬಟ್ ಅದಾದಮೇಲೆ ಸುಮಾರು ಜನ ಹೇಳ್ತಾರೆ, ಅರ್ಥ ಮಾಡ್ಕೋತಾರೆ ಕೂಡ. ಬಟ್ ಅಶ್ವಿನಿ ಗೌಡ ಜೊತೆ ಹೋಗಿ ಮಾತಾಡಿದಂಥ ರೀತಿಗಳು ಎಲ್ಲ ಒಂದು ಕಡೆ ಅಶ್ವಿನಿ ಗೌಡವರೇ ಒಂದು ಸ್ವಲ್ಪ ರಕ್ಷಿತಾ ಇಲ್ಲ ಗಿಲ್ಲಿ ಅಂತ ಹೇಳಿದ್ರಲ್ಲ, ಅದು ಕೂಡ ಒಂದು ಹಿಂಟ್ ಕೊಟ್ಟಂಗೆ ಆಯಿತು. ಸೊ ಅವರು ಕೂಡ ತಗ್ಲಾಕ್ದಂಗೆ ಆಯಿತು ಗಿಲ್ಲಿನ ಅಂತ ಅನಿಸ್ತು ನನಗೆ ಆ ಟೈಮಲ್ಲಿ. ಬಟ್ ಅಲ್ಲಿ ನೀರು ತರಕ್ಕೆ ಹೋದಾಗ ಅಲ್ಲಿ ಬಂದ್ ಮಾಡಿದ್ದ ಕೆಲಸಗಳಲ್ವ, ಅದು ಸ್ಪಂದನವ್ರಿಗೆ ತುಂಬ ಜನಕ್ಕೆ ಡೌಟ್ ಬಂದೇ ಬಂದಿರುತ್ತೆ, ಅದು ಕ್ಲಿಯರಾಗಿ ಗೊತ್ತಾಯಿತು. ಒಟ್ಟಿನಲ್ಲಿ ಅಷ್ಟು ಸೀನ್ ಏನಿತ್ತು ಸಖತ್ತಾಗಿತ್ತು. ಇದ್ರ ಜೊತೆಗೆ ನಿನ್ನೆ ಬಿಗ್ ಬಾಸ್ ಅವರು ರಘುವಣ್ಣ ಮತ್ತು ಧನುಷ್ ಇಬ್ಬರು ಕೂಡ ಟಾಸ್ಕ್ ಕೊಟ್ಟಿರ್ತಾರೆ, ಅದು ಕೂಡ ಸೂಪರ್ ಅಂತಲೇ ಹೇಳ್ಬೋದು. ನನಗೆ ಪರ್ಸನ್ ತುಂಬ ಇಷ್ಟ ಆಗಿದ್ದೇನಪ್ಪ ಅಂದರೆ ಇವರಿಬ್ಬರ ಡೆಡಿಕೇಶನು. ನಾನು ಪ್ರತಿ ಸಲ ಹೇಳ್ತೀನಿ, ಧನುಷ್ ಅವ್ರು ಯಾವ್ದಾದ್ರು ಒಂದು ಆಪರ್ಚುನಿಟಿ ಸಿಕ್ತು ಅಂದರೆ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ನಿನ್ನೆ ಕೂಡ ಅಷ್ಟೇ, ಅವ್ರು ತಗೊಳ್ಳೋದು ಏನಕ್ಕೆ ಅಂದರೆ ನಾನು ಪ್ರೂವ್ ಮಾಡ್ಕೋಬೇಕು, ನನ್ನ ಜೊತೆಗೆ ನಾನು ಕಾಣಿಸ್ಕೋಬೇಕು ಆ್ಯಂಡ್ ನಾನು ಇಲ್ಲಿ ನಾನು ಕೊಟ್ಟಿರುವಂಥ ಕೆಲಸನ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಧನುಷ್ ಅವ್ರ ಮೇನ್ ಪಾಯಿಂಟ್ ಆಗಿರುತ್ತೆ ಯಾವಾಗಲೂ ಕೂಡ. ನೀವು ಅಬ್ಸರ್ವ್ ಮಾಡಿ ಗೈಸ್, ಅವ್ರು ಆ್ಯಕ್ಚುಲಿ ಯಾವುದೇ ವಿಷಯಗಳನ್ನ ನೀವು ನೋಡ್ಬೋದು, ಟಾಸ್ಕ್ ಅಂತ ಬಂದರೆ ಅಥವಾ ತಮ್ಮನ್ನು ಪ್ರೂವ್ ಮಾಡ್ಕೊಳ್ಳೋಂಥದ್ದು ಏನಾದ್ರು ಒಂದು ಆಪರ್ಚುನಿಟಿ ಸಿಗುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ, ನಾನು ರೆಡಿ ಅಂತ ಅಂತಾರೆ. ಅದು ನೆನ್ನೆ ಕೂಡ ಕಾಣಿಸ್ತು. ಆ್ಯಂಡ್ ರಘುವಣ ಕೂಡ ಅಷ್ಟೇ, ಅಷ್ಟೇ ಡೆಡಿಕೇಶನ್ ಇಟ್ಟು ವರ್ಕ್ ಮಾಡ್ತಾರೆ. ಇಬ್ಬರು ಕೂಡ ಅಪ್ರಿಷಿಯೇಟ್ ಮಾಡಲೇಬೇಕು ನಾವು. ಜೊತೆಗೆ ರಘುವಣ್ಣ ಕಾಲು ಆಗ್ತಿರಲ್ಲ, ಅದು ಕೂಡ ಮಾಡ್ತಾರೆ. ಆಮೇಲೆ ನಿದ್ದೆ ಮಾಡ್ತಿರ್ಬೇಕಾದ್ರೆ ಧನುಷನ್ನ ಹೊಡೆದು ಅಂದರೆ ದಿಮ್ ತೊಗೊಂಡಿದ್ದು ಎಸಿತಾರಲ್ಲ, ಅದೆಲ್ಲ ಚೆನ್ನಾಗಿತ್ತು, ಫನ್ನಿ ಆಗಿತ್ತು. ಆ್ಯಂಡ್ ಇದ್ರ ಮಧ್ಯೆ ಒಂದಿಷ್ಟು ಜಗಳ ಕೂಡ ಆಗುತ್ತೆ ಗಿಲ್ಲಿ ಮತ್ತು ರಕ್ಷ ಇವರು ಕಾವೇರಿಗೂ ಕೂಡ. ಅದು ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನಿಸ್ತು, ಬಟ್ it's okay, ಏನೂ ಮಾಡೋಕ್ಕಾಗಲ್ಲ, ಈ ಸಿಚುವೇಶನ್ ಆ ರೀತಿ ಇತ್ತು. ಆದಮೇಲೆ ನಿನ್ನೆ ಎಪಿಸೋಡಲ್ಲಿ ಸಿಕ್ಕಾಪಟ್ಟೆ ನಕ್ಕಿದ್ದು ಯಾವ ವಿಷಯಕ್ಕಪ್ಪ ಅಂದರೆ, ನಾನು ಒಂದು ರಕ್ಷಿತಾ ಮತ್ತು ಗಿಲ್ಲಿ ಅವರ ಒಂದು ಕಾಂಬಿನೇಷನ್ ಆಗುವಂಥ ವಿಷಯ, ಓಕೆನಾ. ಆ್ಯಕ್ಚುಲಿ ಕುತ್ಕೊಂಡಿರ್ತಾರೆ, ಅವಾಗ ಗಿಲ್ಲಿ ಅವ್ರ ಹತ್ರ ಬರ್ತಾರಲ್ಲ, ಸೊ ಆ ಕಡೆ ಈ ಕಡೆ ಕಾಲು ಹಾಕ್ಕೊಂಡು, ಅದಂತೂ ಸಖತ್ತಾಗಿತ್ತು. ಗಿಲ್ಲಿ ರಿಯಾಕ್ಷನ್ನು, ರಕ್ಷಿತಾ ಹೋಗಿದ್ದಂಥ ರೀತಿ, ಅಲ್ಲಿ ಎಲ್ಲರೂ ರಿಯಾಕ್ಟ್ ಮಾಡಿದಂಥ ರೀತಿ, ಪ್ರತಿ ಪ್ರತಿಯೊಂದು ಕೂಡ ಸಖತ್ತಾಗಿತ್ತು. ಆ್ಯಂಡ್ ನಮ್ಮ ಮಂಡ್ಯ ಸೈಡ್ ಫುಲ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿದ್ರು ಅಂತಲೇ ಹೇಳ್ಬೋದು ಗಿಲ್ಲಿಯವರು. ಎಷ್ಟು ಚಂದ ಅಲ್ಲ ಅದನ್ನು ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ರಕ್ಷಿತ್ ಅವ್ರಿಗೆ ಗಿಲ್ಲಿ ಜೊತೆ ಇರೋದು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಗಿಲ್ಲಿ ಕಂಡ್ರೆ ತುಂಬ ಪ್ರೀತಿ ಇದೆ ಅನ್ನೋದು ಕೂಡ ಅನಿಸಿದೆ. ಅದು ಫನ್ ಆಗಿತ್ತು ಅದು, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಆ್ಯಂಡ್ ಇವಾಗ ರಕ್ಷಿತ್ ಅವ್ರಿಗೆ ಏನಪ್ಪ ಅಂದರೆ ಗಿಲ್ಲಿಯವ್ರ ಜೊತೆ ಇರೋದಕ್ಕೆ ಯಾಕೆ ಇಷ್ಟ ಅಂದರೆ ಅವ್ರ ಕ್ಯಾರೆಕ್ಟರ್ ಆ ಥರ ಇದೆ ಆ್ಯಂಡ್ ಫನ್ನಿ ಆಗಿರ್ತಾರೆ, ಯಾವಾಗಲೂ ಕೂಡ ತಮಾಷೆ ಮಾಡ್ಕೊಂಡು ಜಾಲಿಯಾಗಿರ್ತಾರೆ, ಯಾವುದು ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗಲ್ಲ ತುಂಬ. ಇದೆಲ್ಲವೂ ಕೂಡ ರಕ್ಷಿತ್ ಅವ್ರಿಗೆ ತುಂಬ ಇಷ್ಟ ಆಗ್ತದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ನೋಡೋಣ ಯಾವ ಲೆವೆಲ್ಗೆ ಹೋಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದನ್ನು ಬಿಟ್ಟರೆ ನಿನ್ನೆ ಸ್ವಲ್ಪ ಹೈಲೈಟ್ ಆಗಿದ್ದ ವಿಷಯ ಯಾವುದಪ್ಪ ಅಂದರೆ ರಜತ್ ಮತ್ತು ಗಿಲ್ಲಿ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ರಜತ್ ಹೇಳ್ತಾರೆ ಯಾಕೋ ಹಿಂಗೆ ಆಡ್ತಿದ್ಯಾ ಅನ್ನೋ ರೀತಿ. ಸೊ ಅಲ್ಲೇ ಗೊತ್ತಾಗುತ್ತೆ ಗಿಲ್ಲಿ ಅವರು ಎಷ್ಟು ಫೀಲ್ ಮಾಡ್ಕೊಂಡಿದ್ರು, ಯಾವ ಥರ ಆಗಿತ್ತು ಅವ್ರಿಗೆ, ಎಷ್ಟು ಕಷ್ಟ ಆಗಿತ್ತು ಅಂತ. ಜೊತೆಗೆ ಅಲ್ಲಿ ಅಶ್ವಿನಿಗೌಡರ ವಿಷಯ ಕೂಡ ಬರುತ್ತೆ. ಏನಪ್ಪ ಅಂದರೆ ತುಂಬ ಮೇನ್ ಆಗಿ ಮೇನ್ ಟಾಪಿಕ್ ಯಾವುದಪ್ಪ ಅಂದರೆ ಅಲ್ಲಿ ಅಶ್ವಿನಿಗೌಡರು ಇವಾಗ ಅಷ್ಟೆಲ್ಲ ಆಯ್ತಲ್ಲ, ಇವಾಗ ಚೆನ್ನಾಗಿದ್ದಾರಲ್ಲ ಅದ್ರ ಬಗ್ಗೆ. ಬಟ್ ಅಶ್ವಿನಿಗೌಡ ಮೊದಲನೇ ಅಶ್ವಿನಿಗೌಡ ಆಗಿರೋ ಬೇರೆ ಕತೆನೇ. ಬಟ್ ಇವಾಗ ಅಶ್ವಿನಿಗೌಡವ್ರಿಗೆ ಈ ರಿಯಾಲಿಟಿ ಶೋ ಯಾವ ಥರ ಹೋಗ್ತದೆ, ಏನು ಕತೆ, ನಾವು ಯಾವ ಥರ ಕಾಣಿಸ್ತೀವಿ ಅನ್ನೋದು ಕ್ಲಿಯರಾಗಿ ಗೊತ್ತಿರೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ಪಾಸಿಟಿವ್ ಆಗಿ ಇಮೇಜ್ನ ಕನ್ವರ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ರೆ ಒಂದು ಬೆಸ್ಟ್ ಸ್ಟ್ರಾಟಜಿ ಅಂತ ಅನಿಸ್ತು ನನಗೆ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಅಲ್ಲಿ ಗಿಲ್ಲಿಯವರು ಕೂಡ ಊಟ ಕೂಡ ಮಾಡಿಲ್ಲ, ಅದು ನೋಡೋಕೆ ಬೇಜಾರಾಗುತ್ತೆ, ಪಾಪ ಗುರು ಅಂತ ಅನಿಸುತ್ತೆ. ಆ್ಯಂಡ್ ಅವ್ರಿಗೆ ಇಷ್ಟ ಆಗ್ತಿಲ್ಲ ಮಾಡ್ತಿರೋದು ಎಲ್ಲವೂ ಕೂಡ, ಬಟ್ ಮಾಡಲೇಬೇಕು ಅಂತ ಮಾಡ್ತಿದ್ರು ಅಷ್ಟೇ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಜೊತೆಗೆ ತುಂಬ ಜನ ಕೇಳಿದಂಥದ್ದು ಯಾವಾಗ ಗೊತ್ತಾಗುತ್ತೆ ಇದು ಸೀಕ್ರೆಟ್ ಅಂತ ಟಾಸ್ಕ್ ಅಂತ ಅಂತ ಕೇಳ್ತಿದ್ರಿ. ಇವಾಗ ಕ್ಯಾಪ್ಟನ್ಸಿ ಕಂಟೆಂಡರ್ ಯಾರ್ಯಾರು ಅಂತ ಹೇಳ್ತಾರಲ್ವಾ, ಆವಾಗ ಎಲ್ಲವೂ ಕೂಡ ರಿವೀಲ್ ಆಗುತ್ತೆ. ಅಲ್ಲಿ ಗಂಟ ವೇಟ್ ಮಾಡಿ. ಸೊ ನೋಡುವ, ಎಲ್ಲ ಸರಿಯಾಗುತ್ತೆ, ತಲೆ ಹೋಗ್ಕೋಬೇಡಿ, ಒಂದು ಆಗ್ತಾರೆ ಮತ್ತೆ, ಓಕೆನಾ. ಸಿಗೋಣ ಮತ್ತೆ. Thank you guys, love you guys, bye.